ಈಗಾಗಲೇ ಒಂದು ಅಂಕವನ್ನು ಬಿಟ್ಟುಕೊಟ್ಟಿದ್ದೆ. 1-0. ಓ, ಅದ್ಭುತ ಪ್ರಯತ್ನ. 1-1ರ ಸಮಬಲ. ಫೈನಲ್ ಸಮರ. ಮನೆ ದೇವರನ್ನ ಪ್ರಾರ್ಥಿಸಿಕೊಂಡು, ಕುಲದೇವರನ್ನ ನೆನೆಸಿಕೊಂಡು ಮೈದಾನದ ಒಳಭಾಗದಲ್ಲಿ ಈ ತಂಡಗಳು ಕೂಡ ಪ್ರಶಸ್ತಿಗಾಗಿ ಕಾದಾಟ. ಬಲಶಾಲಿ ಹೊಡೆದ ಈ ಬಾರಿ ಪಾಪು. 2-1ರ ಮುನ್ನಡೆಯಲ್ಲಿ ಐಕಳ. 2. ಒಂದೆಡೆ ಪಂದ್ಯಕೂಟದ ಪ್ರಾಯೋಜಕರು, ನಿಯೋಜಕರು, ಸಂಯೋಜಕರು ಆದಂತ ಸರ್ವೋದಯ, ಮತ್ತೊಂದೆಡೆ ಅತಿಥಿ ತಂಡ ಐಕಳ ಕೆಬಿಸಿ. ತಡೆಗೋಡೆ ಚೇತು, ಜೆರ್ಸಿ ನಂಬರ್ 7. 3-1, 3-1. ಅದ್ಭುತ ಡಿಫೆನ್ಸ್. ಕೈಯ ಬದಲು ಕಾಲು. ಈ ಬಾರಿ ಅನಗತ್ಯ ತಪ್ಪನ್ನು ಮಾಡಿದ್ರು ಅಜಯ್. 2-3, 2-3. ಒಂದೆಡೆ ರೋಹಿತ್, ಸನತ್, ಪ್ರಸನ್ನ, ಸಂದೀಪ್, ಈ ರೀತಿಯ ಪ್ರಾರ್ಥನ್, ಈ ರೀತಿಯ ಘಟಾನುಘಟಿ ಆಟಗಾರರನ್ನ ಹೊಂದಿರುವಂತ ಸರ್ವೋದಯ, ಬಹಳಷ್ಟು ಯುವ ಆಟಗಾರರನ್ನ ಕಟ್ಟಿಕೊಂಡು ಬಂದಿರುವಂತ ಕೆಬಿಸಿ. 4-2ರ ಮುನ್ನಡೆಯಲ್ಲಿ ಐಕಳ, 4-2. ತೀರ್ಪುಗಾರಿಕೆ ಪೀಠದಲ್ಲಿ ಪ್ರಣೀಲ್ ಹೆಗ್ಡೆ. ಮರು ಸೇವೆಯನ್ನ ಕೇಳಿಕೊಳ್ತಾ ಇದ್ದಾವೆ. 2, 4-2. ಬಾಲ್ ಬಾಯ್ಸ್ಗಳಾಗಿ ರಂಜಿತ್, ಅದೇ ರೀತಿ ಪುಟ್ಟ. ದಿನದ ಉದ್ದಗಲಕ್ಕೂ ಬಹಳಷ್ಟು ಶ್ರೇಷ್ಠ ಮಟ್ಟದ ಸೇವೆ. ಖಾಲಿ ಜಾಗ. ಮನೆ ಅಂಗಳದ ಸದಸ್ಯರು ಮನೆಯಲ್ಲಿಲ್ಲದ ಹೊತ್ತು ಚೆಂಡು ಒಳ ಪ್ರವೇಶ. 5-2, 5-2. ಬಲಶಾಲಿ ಹೊಡೆದ ಈ ಬಾರಿ. ಪ್ರಯತ್ನದಲ್ಲಿ ಸರ್ವೋದಯ ಸರ್ವಿಸ್ನಲ್ಲಿ. ಜಾಗದಲ್ಲಿ ಭರ್ಜರಿ ಹೊಡೆತ ಪ್ರಾರ್ಥನಾ. ರಕ್ತಗತವಾಗಿ ಬಂದಿರುವಂತಹ ಆಟದ ಹುಮ್ಮಸ್ಸಿನೊಂದಿಗೆ ಯುವ ಆಟಗಾರ. 4-5, 4-5. ಬಲಶಾಲಿ ಹೊಡೆದ ಈ ಬಾರಿ. ಭರ್ಜರಿ ಪ್ರಹಾರಗಳು ಬರ್ತಾ ಇದೆ. ಭೂಮಿಯಲ್ಲಿ ಕಂದಕವನ್ನು ಉಂಟು ಮಾಡಬಲ್ಲ ಶಕ್ತಿಶಾಲಿ ಹೊಡೆತಗಳು ಬರ್ತಾ ಇದೆ. 6-4, 4-6-4. ಸರ್ವಿಸ್ನಲ್ಲಿ ದಯೇಶ್. ಸೊ ಈ ಬಾರಿ ಸ್ಲಿಪ್ಪರಿ, ಕೈ ಜಾರಿದ ಚೆಂಡು. 7-4, 7-4. ಈ ಬಾರಿ ಜಾಲಿಯ ಸ್ಪರ್ಶ. ಒಂಬತ್ತನೇ ಬಾರಿಗೆ ಈ ಟೂರ್ನಮೆಂಟ್ ಅಲ್ಲಿ ತಪ್ಪು ಮಾಡ್ತಾ ಇದ್ದಾರೆ ದಯೇಶ್. 5-7, 5-7.
ಮತ್ತೆ ಬಲಶಾಲಿ ಹೊಡೆದ ಅತ್ಯುತ್ತಮ ಪಾಸ್. ಅಣ್ಣನಿಂದ ಬಂದಂತ ಸುಂದರ ಪಾಸ್ಗೆ ಭರ್ಜರಿ ಹೊಡೆತ ತಮ್ಮನಿಂದ. ಅಣ್ಣ ತಮ್ಮಂದಿರ ಜುಗಲ್ಬಂದಿ ಐಕಳಕ್ಕೆ ಆಸರಾಗ್ತಾ ಇದೆ. 8-5. ತಡೆಗೋಡೆ ಈ ಬಾರಿ ಮತ್ತೆ ತಡೆಗೋಡೆ. ಚೀನಾದ ಮಹಾಗೋಡೆಯನ್ನು ಕಟ್ಟಾದ ಐಕಳ ಪಾಳೆಯ. 9-5, 9-5. ಪಂದ್ಯಕೂಟದ ನೇರ ಪ್ರಸಾರವನ್ನು ಮಾಡಿಕೊಳ್ತಾ ಇದೆ ಬೆದ್ರ ಮೀಡಿಯಾ. ಮತ್ತೆ ಬಲಶಾಲಿ ಹೊಡೆತ ಪಾಪು. ಪ್ರಮುಖ ಪಂದ್ಯದಲ್ಲಿ ಪ್ರಮುಖ ಆಟಗಾರರ ತನ್ನ ಛಾತಿಗೆ ತಕ್ಕ ಆಟವನ್ನು ಆಡ್ತಾ ಇದೆ. 10-5, 10-5 ಇದೆ. 10-5. ಸರ್ವಿಸ್ನಲ್ಲಿ ಮತ್ತೆ ತಯೇಶ್. ತಡೆಗೋಡೆ ಮತ್ತೆ ವಿನಯ್ ಈ ಬಾರಿ ಅದ್ಭುತ ಕಾಯಕ.
ಗೊಬ್ಬಲೆ ಗೊಬ್ಬಲೆ.
ಭಾಗದಲ್ಲಿ ಏಳು ಸುತ್ತಿನ ಕೋಟೆಯನ್ನು ಬಲಿತಾ ಇದೆ ಐಕಳ. ಈ ಬಾರಿ ಮತ್ತೊಂದು ಬಲಶಾಲಿ ಹೊಡೆತ, ಟಚ್ ಔಟ್ ಲಾಭ. 12-5, 12-5 ಕೆಬಿಸಿ. ಈ ಬಾರಿ ಬಲಶಾಲಿ ಹೊಡೆತಗಳು ಬರ್ತಾ ಇದೆ. ಸನತ್ ಶೆಟ್ಟಿ, ಜೆರ್ಸಿ ನಂಬರ್ 2, ನೀಳಕಾಯದ ಆಟಗಾರ. ವಾಲಿ ನೆಗೆದವನೊಬ್ಬ, ಜಿಗಿದವನೊಬ್ಬ, ಹೊಡೆದವನು ಮತ್ತೊಬ್ಬ. ಬರ್ತಾ ಇಲ್ಲ. ಉದ್ದನೆಯ ರೈಲುಗಳು ಸಾಗಿ ಬರ್ತಾ ಇದೆ. ಖಾಲಿ ಜಾಗದಲ್ಲಿ ತುಂಬುವ ಪ್ರಯತ್ನ. ಈ ಬಾರಿ ಅಂಕದ ಲಾಭ ಮತ್ತೆ ಪ್ರಯತ್ನ. ಸರ್ವೋದಯದ ಮುಂಚೂಣಿ ಆಟಗಾರ, ಪ್ರಮುಖ ಆಟಗಾರ. ಬಲಶಾಲಿ ಹೊಡೆತ ಈ ಬಾರಿ ಪಾಪು. 13-7. ಮೊದಲ ಸೆಟ್ ಅನ್ನು ಮುಂಚೂಣಿಯಲ್ಲಿದೆ, ಮುನ್ನಡೆಯಲ್ಲಿದೆ ಕೆಬಿಸಿ ಐಕಳ. ಈ ಬಾರಿ ಪ್ರಾರ್ಥನೆ 13, 8-13. ಅಭೇದ್ಯ ರಕ್ಷಣಾ ಕೋಟೆ. ಬಲಶಾಲಿ ಹೊಡೆತ, ಅಷ್ಟೇ ಉತ್ತಮವಾದ ಪ್ರತ್ಯುತ್ತರ ಅಜಯ್ ಕಡೆಯಿಂದ. ಈ ಬಾರಿ ತಡೆಗೋಡೆ. Double touch. 9-13. ಗೋಡೆಯನ್ನು ಭೇದಿಸಿಕೊಂಡು ಚೆಂಡು ಒಳ ಪ್ರವೇಶ. ಕೇವಲ 4.
ಈ ಬಾರಿ ಅಂಕದ ಲಾಭ ಐಕಳಕ್ಕೆ ಬರ್ತಾ ಇದೆ. ಜಾನಿಯ ಭಾಗದಲ್ಲಿ ಅವಸರದ ಮಳೆ. 14 ಸೆಟ್ ಪಾಯಿಂಟ್, 14-9. ಮಳೆ ಸ್ವಲ್ಪ ಮಟ್ಟಿಗೆ ಬಿರುಸು ಪಡಿತಾ ಇದೆ. ಖಾಲಿ ಜಾಗದಲ್ಲಿ ಚೆಂಡು. ಮೊದಲ ಸೆಟ್ ಅನ್ನು ಗೆದ್ಕೊಳ್ತಾರೆ ಐಕಳ. ಎರಡು ಸೆಟ್ ಅನ್ನ ಗೆಲ್ಲಲೇಬೇಕಾದ ಒತ್ತಡದಲ್ಲಿದೆ ಸರ್ವೋದಯ ತಾಯ್ನಾಡ ತಂಡ ತವರ್ನ. ಮಳೆ ನಿಲ್ಲುವ ಸೂಚನೆ ಇದೆ. ಸರ್ವಿಸ್ನಲ್ಲಿ ಐಕಳ. ಈ ಬಾರಿ ತಪ್ಪು ಮಾಡಿದ ಐಕಳ. ಮೊದಲ ಅಂಕವನ್ನು ಬಿಟ್ಕೊಡ್ತಾ ಇದೆ ಸರ್ವೋದಯಕ್ಕೆ. 1-0, 1-0. ಸರ್ವಿಸ್ನಲ್ಲಿ ಪ್ರಸನ್ನ. ಖಾಲಿ ಜಾಗದಲ್ಲಿದೆ ಚೆಂಡು. 1-1. ಈ ಬಾರಿ ಕೈ ಜಾರಿದ ಚೆಂಡು ಸ್ಲಿಪ್ಪರಿ. 2-1 ಮುನ್ನಡೆಯ ಸನಿಹದಲ್ಲಿರುವಂತಹ ತಂಡ. ಎರಡನೇ ಸೆಟ್ ಅಲ್ಲಿ ಬೌನ್ಸ್ ಬ್ಯಾಕ್ ಮಾಡಲೇಬೇಕಾಗಿದೆ. ಈ ಬಾರಿ ಕಾಲಲ್ಲಿ ಆಡುವ ಪ್ರಯತ್ನ. 3-1ರ ಮುನ್ನಡೆಯಲ್ಲಿದೆ. ಸರ್ವಿಸ್ನ ಮಾಂತ್ರಿಕ, ಸರ್ವಿಸ್ನ ಗಾರುಡಿಗ ಜೆರ್ಸಿ ನಂಬರ್ 6 ಕುಳ್ಳನೆ ವಾಮನಮೂರ್ತಿ ದಯೇಶ್. ಬಲಶಾಲಿ ಹೊಡೆತ, ನೆಲ ತಪ್ತಾ ಇದೆ, ಲಯ ತಪ್ತಾ ಇದೆ. 4-1ರ ಮುನ್ನಡೆಯಲ್ಲಿ ದ್ವಿತೀಯ ಸೆಟ್ನಲ್ಲೂ ಕೂಡ ಪಂದ್ಯ ಸಾಗ್ತಾ ಇದೆ. ಖಾಲಿ ಜಾಗದಲ್ಲಿ ಚೆಂಡು ಮತ್ತೆ ಮನೆ ಸದಸ್ಯರು ಮನೆಯಲ್ಲಿಲ್ಲದ ಹೊತ್ತು. ಜಾಣ್ಮೆಯಾಟ, ಶಕ್ತಿಗಿಂತ ಯುಕ್ತಿ ಮೇಲು ಎನ್ನುವ ತತ್ವ. ಬಲಶಾಲಿ ಹೊಡೆತ ಈ ಬಾರಿ 5 ಸೂಪರ್. ಬಲಶಾಲಿ ಹೊಡೆತ ಈ ಬಾರಿ ಮತ್ತೆ ಚೇತು. ಜೆರ್ಸಿ ನಂಬರ್ 7ರ ಆಟಗಾರ. ಕ್ರಿಕೆಟ್ ಜಗತ್ತಿನಲ್ಲಿ ಜೆರ್ಸಿ ನಂಬರ್ 7ರಲ್ಲಿ ಮಹೇಂದ್ರ ಸಿಂಗ್ ಧೋನಿ, ಐಕಳಪಾಳ್ಯದಲ್ಲಿ ಚೇತು ಶೆಟ್ಟಿ. ಬುಧವಾರ ಫ್ರೆಂಡ್ಸ್ ಕ್ಲಬ್ ಐಕಳ. ಈ ಬಾರಿ ಟಚ್ ಔಟ್. ಲಾಭಗಳು ಐಕಳಕ್ಕೆ. 7 ಒತ್ತಡ ಉತ್ಸಾಹ.
ಈ ಮಧ್ಯೆ ಮೈದಾನದ ಹೊರಭಾಗದಲ್ಲಿ ಚೆಂಡು. 3-8. ಸರ್ವಿಸ್ನಲ್ಲಿ ಸಂದೀಪ ತನ್ನ ತಂಡಕ್ಕೆ ದೀಪದಂತೆ ಪ್ರಜ್ವಲಿಸಬೇಕಾಗಿದೆ. ಬಲಸೆರೆ ಹೊಡೆತ, ಮತ್ತೆ ಮತ್ತೆ ಬಲಸೆರೆ ಹೊಡೆತ. 9-3, 9-3. ಸರ್ವಿಸ್ನಲ್ಲಿ ಗಯು. ಸ್ಲಿಪ್ಪರಿ, ಮಳೆಯ ಕಾರಣದಿಂದಾಗಿ ಚೆಂಡು ಕೈ ಜಾರ್ತಾ ಇದೆ. 10-3. ಚಾಂಪಿಯನ್ ತಂಡಕ್ಕೆ ಹತ್ತಿರ ಆಗ್ತಾ ಇದೆ. 10-3. ನೆಗೆದವನೊಬ್ಬ, ಜಿಗಿದವನೊಬ್ಬ, ಹೊಡೆದವನ ಮತ್ತೊಬ್ಬ. ಪಾಪು ಕೈಚಳಕ ನಡೀತಾ ಇದೆ. 11-3, 11-3. ಸರ್ವೆ ಹೊಂದಾಣಿಕೆಯ ಸರ್ವಿಸ್. ಟೂರ್ನಿಯ ಉದ್ದಗಲಕ್ಕೂ ಒಂಬತ್ತು ತಪ್ಪನ್ನು ಮಾಡಿದ್ರು ಕೂಡ ಪ್ರಮುಖ ಪಂದ್ಯದಲ್ಲಿ ಅದ್ಭುತ ಸರ್ವಿಸ್ ಮಾಂತ್ರಿಕ, ಸರ್ವಿಸ್ನ ಗರುಡಿಗ. 12-3. ಓ, ಬಹಳ ಸುತ್ತವಾದ ಪ್ರತ್ಯುತ್ತರ ಅಜಯ್ ನೀಡಿದ್ರು. ಆದ್ರೆ ಅಂಕದ ಲಾಭ ಈ ಬಾರಿ ಸರ್ವೋದಯಕ್ಕೆ. 4-12, 4-12. ದ್ವಿತೀಯ ಸೆಟ್ ಅನ್ನ ಕಮ್ಬ್ಯಾಕ್ ಮಾಡೋ ಪ್ರಯತ್ನ ಮಾಡಲೇಬೇಕಾಗಿದೆ. ಮೊದಲ ಸೆಟ್ ಅನ್ನು ಕಳ್ಕೊಂಡಿದೆ. ಗೆದ್ದವರಿಗೆ 8,000ದ ನಗದು ಪುರಸ್ಕಾರ ಜೊತೆಗೆ ಕನಕವರ್ಣದ ಆಕರ್ಷಕ ಟ್ರೋಫಿ, ಸರ್ವೋದಯ ಟ್ರೋಫಿ 2024, ತೃತೀಯ ವರ್ಷದ ಪಂದ್ಯಾಟ. ದ್ವಿತೀಯ ಸ್ಥಾನಿಗೆ 6,000ದ ನಗದು ಪುರಸ್ಕಾರ ಜೊತೆಗೆ ಕನಕವರ್ಣದ ಆಕರ್ಷಕ ಸರ್ವೋದಯ ರನ್ನರ್ಸ್ ಪಾರಿತೋಷಕ. 13-4, 10 ಹಲವು ಇನ್ನಿತರ ವೈಯಕ್ತಿಕ ಬಹುಮಾನಗಳು. Best libero, best defender, attackers, allrounder. ಈ ಬಾರಿ ಖಾಲಿ ಜಾಗದಲ್ಲಿ ಚೆಂಡು, ಮತ್ತೆ ಅಂಕದ ಲಾಭ ಸರ್ವೋದಯಕ್ಕೆ. 5-13, 5-13. 8 ಅಂಕದ ಹಿನ್ನಡೆಯನ್ನು ತಗ್ಗಿಸಿಕೊಂಡು ಸರ್ವೋದಯ. ಓ, ಅದ್ಭುತ ಸರ್ವಿಸ್ ಈ ಬಾರಿ. 6-13. 7 ಅಂಕದ ಹಿನ್ನಡೆ ತಗ್ಗಿಸುವ ಪ್ರಯತ್ನದಲ್ಲಿ ಸಂದೀಪ. 7-13. ಸೊ ಈ ಬಾರಿ ತಪ್ಪು ಮಾಡಿದ್ರೆ ಚೇತು. 8-13, 8-13. 7-13, ಕ್ಷಮಿಸಿ. ಈ ಬಾರಿ ಟಚೌಟ್ನ ಲಾಭ. 14-7. Match point.
ಗೆಲುವಿಗಾಗಿ ಕೇವಲ ಒಂದು ಮೆಟ್ಟಿಲು ಮಾತ್ರ ದೂರ. ವಿಧಾನಸೌಧಕ್ಕೆ 45 ಮೆಟ್ಟಿಲಂತೆ. ಈ ಬಾರಿ ಬಲಶಾಲಿ ಹೊಡೆತ. ತನ್ಮೂಲಕವಾಗಿ ಸರ್ವೋದಯ ಫ್ರೆಂಡ್ಸ್ ಇವರ ಆಶ್ರಯದಲ್ಲಿ ನಡೆದು ಬಂದಂತಹ ತೃತೀಯ ವರ್ಷದ ವಾಲಿಬಾಲ್ ಪಂದ್ಯದ ವಿಜೇತ ತಂಡವಾಗಿ, ಚಾಂಪಿಯನ್ಗಳಾಗಿ ಅತಿಥಿ ತಂಡ ಕಾಂತಾಬಾರೆ ಬೂದಾಬಾರೆ ಫ್ರೆಂಡ್ಸ್ ಕ್ಲಬ್ ಐಕಳ ಆಯ್ಕೆಯಾಗಿದೆ. ಅದೇ ರೀತಿ ದ್ವಿತೀಯ ಸ್ಥಾನಿಯಾಗಿ ಪಂದ್ಯಕೂಟದ ನಿಯೋಜಕರು, ಆಯೋಜಕರು, ಪ್ರಾಯೋಜಕರು ಆದಂತ ಸರ್ವೋದಯ ಮೂಡಿ ಬರ್ತಾ ಇದೆ. ತೀರ್ಪುಗಾರರಿಗೆ ಆದಂತ ಪ್ರಣೀಲ್ ಹೆಗ್ಡೆ, ಅದೇ ರೀತಿ ವೀರ ಜೈನ್ ಅವರಿಗೆ ಅಭಿನಂದನೆ, ಅಭಿವಂದನೆ ಸಲ್ಲಿಸ, ಭಾಗವಹಿಸಿದ ಎಲ್ಲ ತಂಡದ ಆಟಗಾರರಿಗೆ ಮತ್ತೊಮ್ಮೆ ವಂದನೆ, ಅಭಿವಂದನೆ ಸಲ್ಲಿಸ ಇದೀಗ ಸಮಾರೋಪ ಸಮಾರಂಭ.